ನನ್ನದೊಂದು ಕನಸು, ನಮ್ಮ ಮಣ್ಣಿನ ಕಥೆನ ಇಡೀ ಪ್ರಪಂಚಕ್ಕೆ ಹೇಳಬೇಕು ಅಂತ. ನಮ್ಮ ಊರು, ನಮ್ಮ ಜನ, ನಮ್ಮ ನಂಬಿಕೆಗಳು.
ಶ್ರೀ ಹುಲಿಗಮ್ಮ ದೇವಿ ದೇವಸ್ಥಾನದ ತುಂಗಭದ್ರಾ ತಟದಲ್ಲಿ ಇದೇ ಆಗಸ್ಟ್ ಇಪ್ಪತ್ತಾರರಂದು ತುಂಗಭದ್ರಾ ಆರತಿ ಮತ್ತು ಬಾಗಿನ ಸಮರ್ಪಣಾ ಕಾರ್ಯಕ್ರಮವನ್ನ ಐದು ಗಂಟೆಗೆ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಈ ಮಹೋತ್ಸವನ್ನ ವಿಜೃಂಭಣೆಯಿಂದ ಆಚರಣೆ ಮಾಡುವ ಪರಂಪರೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಆ ತುಂಗಭದ್ರೆ ಯಾವಾಗಲೂ ಕೂಡ ಒಡಲು ತುಂಬಿ ಹರಿಲಿ, ಈ ನಾಡಿಗೆ ಸುಖ ಶಾಂತಿ ಸಮೃದ್ಧಿಯನ್ನ ತರಲಿ ಅಂತೇಳಿ ಈ ಆರತಿ ಮಹೋತ್ಸವದಲ್ಲಿ ಸರ್ವರು ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ವಿನಂತಿಯನ್ನು ಮಾಡ್ತೇನೆ.
ಈ ಬಾರಿ ಕಾಶಿಯ ಗಂಗಾರತಿ ಮಾಡುವ ತಂಡದಿಂದ ತುಂಗಭದ್ರಾ ಆರತಿ ನೆರವೇರಲಿದೆ ಮತ್ತು ವಿಶೇಷವಾಗಿ ಎರಡು ಸಾವಿರಕ್ಕೂ ಹೆಚ್ಚು ದೀಪಗಳ ಮೂಲಕ ಮಹಿಳೆಯರಿಂದ ಆರತಿ ವ್ಯವಸ್ಥೆ ಹಾಗೂ ಮದ್ದು ಸುಡುವ ಕಾರ್ಯಕ್ರಮ ಆಯೋಜಿಸಿದೆ. ಬನ್ನಿ ಭಾಗವಹಿಸಿ.